ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಚುನಾವಣೆಗೆ ಆಫರ್ ಕೊಟ್ಟಿದ್ದರು. ಆದ್ರೆ ನನಗೆ ರಾಜಕೀಯಕ್ಕೆ ಬರೋಕೆ ಒಂದು ಪೈಸಾನೂ ಇಷ್ಟ ಇಲ್ಲ ಅಂತಾರೆ ಸಚಿವ ಅಮೀರ್ ಅಹಮದ್ ಖಾನ್ ಪುತ್ರ. ಹೌದು, ಚಿತ್ರದುರ್ಗದಲ್ಲಿ ಕಲ್ಟ್ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ ಹಿನ್ನೆಲೆ ಭೇಟಿ ನೀಡಿದರು. ಈ ವೇಳೆ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನನಗೆ ರಾಜಕೀಯಕ್ಕೆ ಬರುವುದು ಒಂದಿಷ್ಟು ಮನಸ್ಸಿಲ್ಲ. ಹಾಗೇನಾದ್ರೂ ರಾಜಕಾರಣಕ್ಕೆ ಬರಬೇಕು ಅಂದಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಸಿಎಂ ಸಿದ್ದರಾಮಯ್ಯ ನನಗೆ ಆಫರ್ ಕೊಟ್ಟಿದ್ರು. ಬನ್ನಿ, ಈ ಆಫರ್ಗೆ ಸಚಿವರ ಪುತ್ರ ಜೈದ್ ಖಾನ್ ಏನಂದ್ರು ಅಂತ ನೋಡೋಣ.
ಡೌಟ್ಸ್ ಇದೆ.
ಇಲ್ಲ, ನನಗಂತೂ ಇಲ್ಲ ಸರ್. ರಾಜಕೀಯದಾಗೆ ಒಂದು ಪರ್ಸೆಂಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್. ಕಡೆ ಅಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ನನಗೆ ಸಿದ್ದರಾಮಯ್ಯ ಸರೇ ನನಗೆ ಮುಂದೆಯಿಂದ ಆಫರ್ ಲೆಟರ್ ಕೊಟ್ಟರು, ನಿಂತ್ಕೊಳ್ತೀನಿ ನಿಂತ್ಕೋಪ್ಪ ಅಂತ. ದಯವಿಟ್ಟು ನನಗೆ ಆಗದ ಆಗಿ ಬರಲ್ಲ ಸರ್, ನನಗೆ ಬೇಕಾಗಿಲ್ಲ, ನಮ್ಮ ತಂದೆಗೆ ಸಾಕಿದ್ದು ರಾಜಕೀಯ ಅಂತ ಹೇಳಿ. ನನಗೆ ಇಂಟ್ರೆಸ್ಟ್ ಇಲ್ಲ ಸರ್.
ಯಾಕಂದರೆ ಕುಮಾರಸ್ವಾಮಿ ಮಗು ಇದೇ ಥರನೇ ಮಾಡಿ ರಾಜಕೀಯ ಪ್ರವೇಶ ಮಾಡಿದ್ರು. ಆ ಆಸಕ್ತಿ ಅದು ಒಂದು ಡೌಟ್ಸ್ ಇದೆ.
ಇಲ್ಲ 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 ಸರ್. ಇಲ್ಲ, ನನಗಂತೂ ಇಲ್ಲ ಸರ್. ರಾಜಕೀಯದಾಗೆ ಒಂದು ಪರ್ಸೆಂಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್. ಕಡೆ ಅಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ನನಗೆ ಸಿದ್ದರಾಮಯ್ಯ ಸರೇ ನನಗೆ ಮುಂದೆಯಿಂದ ಆಫರ್ ಲೆಟರ್ ಕೊಟ್ಟರು, ನಿಂತ್ಕೊಳ್ತೀನಿ ನಿಂತ್ಕೋಪ್ಪ ಅಂತ. ದಯವಿಟ್ಟು ನನಗೆ ಆಗದ ಆಗಿ ಬರಲ್ಲ ಸರ್, ನನಗೆ ಬೇಕಾಗಿಲ್ಲ, ನಮ್ಮ ತಂದೆಗೆ ಸಾಕಿದ್ದು ರಾಜಕೀಯ ಅಂತ ಹೇಳಿ. ನನಗೆ ಇಂಟ್ರೆಸ್ಟ್ ಇಲ್ಲ ಸರ್.
ಯಾಕಂದರೆ ಕುಮಾರಸ್ವಾಮಿ ಮಗು ಇದೇ ಥರನೇ ಮಾಡಿ ರಾಜಕೀಯ ಪ್ರವೇಶ ಮಾಡಿದ್ರು. ಆ ಆಸಕ್ತಿ ಅದು ಒಂದು ಡೌಟ್ಸ್ ಇದೆ.
ಇಲ್ಲ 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 ಸರ್. ಇಲ್ಲ, ನನಗಂತೂ ಇಲ್ಲ ಸರ್. ರಾಜಕೀಯದಾಗೆ ಒಂದು ಪರ್ಸೆಂಟ್ ನನಗೆ ಇಂಟ್ರೆಸ್ಟ್ ಇಲ್ಲ.